Vinod Raj ಕೇವಲ ಮೂಳೆ ಮಾಂಸ ಇಟ್ಕೊಂಡಿರುವಂತ ಒಬ್ಬ ಮನುಷ್ಯ ಏನೋ ಮಾತಾಡ್ತಾ ಇದ್ದಾನೆ. ಪ್ರಾಣಿಗಳಿಗೆ ಹಿಂಸೆ ಮಾಡುವಂಥದ್ದು, ಪ್ರಾಣಿಗಳನ್ನ ಉಗುರು ತೆಗೆದು ಹಾಕೊಳ್ಳುವಂಥದ್ದು, ಪ್ರತಿ ಕಡೆ ಬೋರ್ಡ್ ಹಾಕ್ರಿ, ಇದು ನಿಷೇಧ ಆಗಿದೆ, ಇದು ಕಾನೂನು ಬಾಹಿರ, ಇದಕ್ಕೆ ಶಿಕ್ಷಿಸಲಾಗುವುದು ಅಂತ ಹೇಳ್ಬಿಟ್ಟು ಬರೀರಿ ಅಲ್ಲಿ ಬೋರ್ಡ್ನ, ಬಿಡ್ಬೇಡ್ರಿ. ಯೋಗಾಸನ ಮಾಡುವಾಗ ಹುಲಿ ಚರ್ಮ ಹಾಕೊಂಡು ಯೋಗಾಸನ ಮಾಡಿದ್ರಲ್ಲಪ್ಪ, ಏನಪ್ಪ ಯಾಕಪ್ಪ ಹಿಂಗೆ, ಬೇಡಪ್ಪ ಬೇಡ್ರಪ್ಪ, ಬೇಕಾಗಿರೋದನ್ನ ಸರಿಯಾಗಿ ಮಾಡ್ರಿ. ನಾ ಮಾಂಸ ತಿಂತಾ ಇದ್ದೀನಿ ಅಂತ ಕುತ್ತಿಗೆಯಲ್ಲಿ ಎಲುಬು ಹಾಕೊಂಡು ತಿರ್ಗಕ್ಕಾಗಲ್ಲ, ಎಲುಬಿನ ಮಾಲೆ ಹಾಕೊಂಡು ತಿರ್ಗಕ್ಕಾಗಲ್ಲ. ನಾನೇನು ಹೇಳಿ, ನನ್ನ ದರ್ಶನ್ ಬಗ್ಗೆ ಮಾತಾಡೋಕ್ಕೆಲ್ಲ ಎಲ್ರಿಗೂ ಕೋಪ ಬಂದ್ಬಿಡ್ತದೆ, ಅದು ಯಾಕೋ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಮಾತ್ರ ನನ್ನ ಮನಸ್ಸಲ್ಲಿ ಆ ದರ್ಶನ್ ಬಗ್ಗೆ ಆ ಪ್ರೀತಿ ಇದೆ. ನನ್ನ ತಾಯಿಯವ್ರಿಗೆ ಅಷ್ಟು ಪ್ರೀತಿ ದರ್ಶನ್ ಕಂಡಾಗ. ಇವತ್ತೇನಿಲ್ಲ ಹಾಸ್ಪಿಟಲ್ ಕಟ್ಸಿದೀವೋ, ತಮಿಳ್ನಾಡು ಒಂದಷ್ಟು ಜಾಗ ನಾನು ಕೊಟ್ಟಿದ್ದಕ್ಕೇನೆ ನನಗೆ ಇಲ್ಲಿ ಹಾಸ್ಪಿಟಲ್ ಕಟ್ಟೋಕ್ಕಾಯ್ತು, ಈ ಆಸ್ಪತ್ರೆನೂ ಕಟ್ಟೋಕ್ಕಾಯ್ತು. ಅವ್ರ ಚಿತ್ರ ಬಿಡುಗಡೆ ಇತ್ತು ದಸರಾ ಮಾರನೇ ದಿವಸನ ಏನೋ ಬಿಡುಗಡೆ ಇತ್ತು. ಅವರ ಇದಕ್ಕೆ ಬಂದಿದ್ದು ದಸರಾ ಫಂಕ್ಷನ್ಗೆ. ಅವ್ರ ಫಂಕ್ಷನ್ ಆಯ್ತು, ನಮ್ಮ ಫಂಕ್ಷನ್ ಆಯ್ತು, ಚೆನ್ನಾಗಿದೆಯಮ್ಮ, ಆಗಿದೆಯಪ್ಪ, ಏನಿದೆಯಪ್ಪ ಅಂತ ಕೇಳಿದ್ರು. ಹೊತ್ತಿರುವಂತ ಈ ಮಹಾಯುದ್ಧದ ಬೆಂಕಿ, ಮಹಾಯುದ್ಧದ ಬೆಂಕಿ ಅದು ತಣೀಲಿ, ಅದು ತಣೀಲಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ cinewood, ನಾನು ಸ್ವಾತಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಒಬ್ಬ ಅದ್ಭುತವಾದ ಒಂದು ಕನ್ಸನ್ನು ಕಂಡಿರುವಂತಹ, ಹಳ್ಳಿಯನ್ನು ಅಭಿವೃದ್ಧಿ ಮಾಡುವಂತಹ ವ್ಯಕ್ತಿ. ಅವರೇ none other than Vinod Raj sir. ನಮಸ್ಕಾರ ಸರ್, cinewood ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಏನಮ್ಮ, ಚೆನ್ನಾಗಿದ್ದೀವಿ.
ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಚೆನ್ನಾಗಿದೆ. ಯಾರೋ ಕೇಳ್ತಾರೆ ಆರೋಗ್ಯ ಆಗಿದೆ, ದೇಹ ಸ್ಥಿತಿ ಆಗಿದೆ ಅಂತಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಉತ್ತರ ಕೊಟ್ರಂತೆ, ನಿಂತ್ರೆ ನಿಂತ್ಕೊಳ್ಳುತ್ತಂತೆ, ಕೂತ್ರೆ ಕೂತ್ಕೋತಂತೆ, ನಡೆದ್ರೆ ಜೊತೆಲೇ ಬರ್ತಾ ಇದೆ ಅಂತಂತೇಳಿ. ಅಷ್ಟೇ ಆರೋಗ್ಯ.
ಅಮ್ಮ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ, ಸ್ವಲ್ಪ ಸುಸ್ತಿದ್ದಾರೆ ಅವ್ರು ಅಷ್ಟೇ ಪಾಪ. ಅದು ವಯೋಸ್ ಸಮಸ್ಯೆ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಈಗಲೂ ಅವ್ರಿಗೆ ನಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ. ಮೊನ್ನೆ ವಾಣಿಜ್ಯ ಮಂಡಳಿಯ ಅದೇ ನಮ್ಮ ಕನ್ನಡ ರಾಜ್ಯೋತ್ಸವ, 50ನೇ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಬಂದು ಧ್ವಜಾರೋಹಣ ಮಾಡಿಕೊಟ್ರು ಪಾಪ. ಇನ್ನ ಸ್ಮೃತಿಬದ್ಧವಾಗಿದ್ದಾರೆ. ಸುಸ್ತು ಈಗ 87, ಬ್ರಿಟಿಷ್ ಜಾರ್ಜ್ ಫಿಫ್ತ್ ಅಂತ ಏನೋ ಹೇಳ್ತಾ ಇದ್ರು ಅಮ್ಮವರು, ನಮ್ಗೆ ಗೊತ್ತಿಲ್ಲ ಸರಿಯಾಗಿ. ಆ ಕಾಲಕ್ಕೆ ಅವರು ಹುಟ್ಟಿ ಮಂಗಳೂರು ಪಡೀಲ್ ಕಡೆ ಅವರು ಅದು ನಡೀತಾ ಇತ್ತು ಅವ್ರ ಜೀವನ. ಆ ಕಾಲದಲ್ಲಿ ಹುಟ್ಟಿದವರು ಅವರು. ಬಹುಶಃ ನಮಗೆ ನಾವು ಅವ್ರದ್ದು 36 ಅಂತ ಅಂದ್ಕೊಂಡಿರೋದ್ ಪ್ರಕಾರ 86 87 ಅಂತಂತ ಹೇಳ್ತೀವಿ. ಮುಂಚೆ ಹುಟ್ಟಿದ್ರು ಕೂಡ ಬಹುಶಃ ಅವ್ರು ಪಟ್ಟಿರುವಂಥ ಶ್ರಮ, ಅವ್ರು ತಿಂದಿರುವಂಥ ಆ ಏನು ಗೆಡ್ಡೆ ಗೆಣಸು, ಆ ಕಾಲದ ಆಹಾರನೇ ಅವ್ರನ್ನ ಇಷ್ಟು ಗಟ್ಟಿಯಾಗಿ ಉಳಿಸ್ಬಿಡ್ತು.
ಅದೇ ಈಗಿನ ಕಾಲದ ಕಂಪೇರ್ ಮಾಡಿದ್ರೆ ಅದು ಆ ಫುಡ್ ಇದೇ ಇಲ್ಲ. ಅದು ಆಗಿನ ಕಾಲದಲ್ಲಿ ಅವ್ರು ರೊಟ್ಟಿ ಮುದ್ದೆ ಅದೆಲ್ಲ ತಿಂತಾರೆ, ಈಗೆಲ್ಲಾನು ಫಾಸ್ಟ್ ಫುಡ್.
ಹೊಟ್ಟೆ ತುಂಬ ಊಟ ಮಾಡೋರು, ಅವರೇ ಸ್ವಂತ ಅಡುಗೆ ಮಾಡೋರು, ಅಡುಗೆ ಮಾಡಿ ಎಲ್ರಿಗೂ ಹಂಚೋರು. ನಾನು ವಾಣಿಜ್ಯ ಮಂಡಳಿಲಿ ಅದನ್ನೇ ಹೇಳಿದೆ, ಅವರು ಮಾಂಸಾಹಾರಿ, ಎಲ್ಲವನ್ನೂ ಅವರು <laughs> ಸವಿಬೇಕು ಅಂತ ತುಂಬಾನೇ ಇಷ್ಟಪಡ್ತಾರೆ ಅಮ್ಮ. ಮೀನು ಸಾರಿಂದ, ಕೋಳಿ ಸಾರಿಂದ, ಎಲ್ಲವನ್ನೂ ಮೀನಿನ ಪಲ್ಯ ಮಾಡಿ ಅವರು ಇದೇನು ಹೇಳ್ತೀವಿ ಇದು, ಅದನ್ನು ಶಾರ್ಕ್ ಅಂತೀವಿ ಕನ್ನಡದಲ್ಲಿ, ಅದಕ್ಕೆ ಏನು ಅಂತ ಹೆಸರು ನನಗಿನ್ನೂ ಗೊತ್ತಿಲ್ಲ. ಆ ಶಾರ್ಕ್ ಅದರದ್ದು ಪಲ್ಯ ಮಾಡೋರಮ್ಮ. ಅಯ್ಯೋ ಅಯ್ಯೋ ತಿಂದರೆ ಅಯ್ಯೋ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅನ್ನೋ ಥರ. ಬಹುಶಃ ಭಗವಂತ ನಮ್ಮ ತಾಯಿಯವ್ರ ಕೈನಲ್ಲಿ ನಾನು ಅಮೃತ ತಿಂದಿದ್ದೀನಿ ಅಂತ ನಾನು ಸಂತೋಷ ಪಡ್ತೀನಿ. ಅದೇ ಸಾಯಲ್ಲ ಮನುಷ್ಯ ಅನ್ನೋದಕ್ಕೋಸ್ಕರ ಅಲ್ಲ, ಅಷ್ಟು ಅಮೃತದಷ್ಟು ರುಚಿಯಾಗಿತ್ತು ಅಂತ ಒಂದು ಕೈನಲ್ಲಿ ಅವ್ರು ಮಾಡೋ ಅಡುಗೆ. ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಮಾಡಿಕೊಟ್ಟು ಆಮೇಲೆ ನನಗೆ ಕೊಡೋರು ಅವರು ಪಾಪ.
ಮೇಡಮ್ ಅವ್ರು ಹೇಗಿದ್ದಾರೆ? ಮಗ ಏನ್ ಮಾಡ್ತಿದ್ದಾನೆ? ಏನ್ ಓದ್ತಾ ಇದ್ದಾರೆ?
ಅದೆಲ್ಲ ಚೆನ್ನಾಗಿದ್ದಾರೆ. ಅವ್ರ ಪಾಡಿಗೆ ಅವ್ರವ್ರ ಜಾಗದಲ್ಲಿ ಅವ್ರು ಎಲ್ಲರೂ ನೆಮ್ಮದಿಯಾಗಿದ್ದಾರೆ. ನಾವು ಯಾವುದನ್ನು ಜಾಸ್ತಿ ಯಾಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತಂತ ಹೇಳಿದ್ರೆ, ಅಮ್ಮ ನಾನು ಇಷ್ಟೇ 3-4 ಜನ, ಬಟ್ ದೊಡ್ಡ ವ್ಯವಹಾರ ಮಾಡ್ತಾ ಇರೋದು ಅಮ್ಮ ನಾನು ಇಬ್ಬರೇನೆ. ಸೊ ನನಗೆ ಬೇಕಾಗಿರೋ ತಲೆನಲ್ಲಿ ನೆಕ್ಸ್ಟ್ ಏನು ಮಾಡ್ಬೇಕು, ನೆಕ್ಸ್ಟ್ ಏನು ಮಾಡ್ಬೇಕು, ನೆಕ್ಸ್ಟ್ ಏನು ಮಾಡ್ಬೇಕು, ನೆಕ್ಸ್ಟ್ ಏನು ಮಾಡ್ಬೇಕು, ಮುಂದೆ ಏನು ಮಾಡ್ಬೇಕು, ಇನ್ನು ಮುಂದೆ ಏನು ಮಾಡಬೇಕು ಅಂತ. ಈಗ ಎಲ್ಲರನ್ನೂ ನಾನು ಒಂದೇ ಕಡೆ ಹಾಕಿಟ್ಕೊಂಡು ಕೂಡಿಟ್ಕೊಂಡು ಕೂತ್ಕೊಂಡ್ರೆ ನನ್ನ ತಾಯಿಯವರಲ್ಲಿ ಆಸ್ತಿ ಮಾಡಿದ್ರು. ಇವತ್ತೇನಿಲ್ಲ ಹಾಸ್ಪಿಟ್ಲ್ ಕಟ್ಸಿದೀವೋ, ತಮಿಳ್ನಾಡುದು ಒಂದಷ್ಟು ಜಾಗ ನಾನು ಕೊಟ್ಟಿದ್ದಕ್ಕೇನೆ ನನಗಿಲ್ಲಿ ಹಾಸ್ಪಿಟ್ಲ್ ಕಟ್ಟೋಕ್ಕಾಯ್ತು, ಈ ಆಸ್ಪತ್ರೆನೂ ಕಟ್ಟೋಕ್ಕಾಯ್ತು. ಅದೇ ರೀತಿ ನನಗೂ ಒಂದು ಗುಣ ಇರುತ್ತೆ, ಅಲ್ಲಿರ್ತಕ್ಕಂಥವ್ರಿಗೂ ನಾವು ಒಳ್ಳೇದು ಮಾಡಬೇಕಾಗತ್ತೆ. ಮಾಡ್ತೀವಿ, ಮಾಡ್ದಿರ ಇಲ್ಲ. ಇವಾಗ ಏನು ಕಲಾವಿದರಿಗೆ ಅಮ್ಮವ್ರು ಏನು ಅನ್ಕೊಂಡ್ರೋ ಅದರಲ್ಲಿ ಆ ಕಡೆ ಕಲಾವಿದರು ಕೂಡ ಅಮ್ಮ ಮಾಡ್ತಾ ಇದ್ದಾರೆ. ಹೇಗೆ ಇಲ್ಲಿಗೆ ಆಗ್ತಾ ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು ನಾವು ಅದು ಆ ವ್ಯವಸ್ಥೆ ಮಾಡಿ. ಅದು ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಆದರೂ ಅದು ನಿಜ ಅದು.
ಓಕೆ, ಮೊನ್ನೆ ರೀಸೆಂಟಾಗಿ ನೀವು ಮೈಸೂರಲ್ಲಿ ಶಿವರಾಜ್ ಕುಮಾರ್ನ ಅವ್ರನ್ನ ಭೇಟಿ ಮಾಡಿದ್ದೀರಾ. ಬಟ್ ನೀವು ಭೇಟಿ ಮಾಡಿ ಅದು ಆತ್ಮೀಯತೆಯಾಗಿ ನೀವಿದ್ದೀರಾ. ಬಟ್ ಆದ್ರೆ ಇನ್ಸೈಡ್ ಅಂದ್ರೆ ಜನಗಳು ಮಾತಾಡ್ತಾರೆ ನೀವಿಬ್ರು ಸರಿಯಾಗಿ ಹೊಂದಾಣಿಕೆಯಿಂದ ಇಲ್ಲ ಅಥವಾ ನೀವಿಬ್ರು ಬಾಂಧವ್ಯ ಚೆನ್ನಾಗಿಲ್ಲ ಅಂತ ಮಾತಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನಾನು ಒಂದೇ ಒಂದು ಮಾತೇನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾರ ಬಗ್ಗೆನೂ ಏನು ಹೇಳ್ತಾರೆ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯೋದು ಅಷ್ಟೇ. ನಾ ಮಾಂಸ ತಿಂತಾ ಇದ್ದೀನಿ ಅಂತ ಕುತ್ತಿಗೆಯಲ್ಲಿ ಎಲುಬು ಹಾಕೊಂಡು ತಿರ್ಗಕ್ಕಾಗಲ್ಲ, ಎಲುಬಿನ ಮಾಲೆ ಹಾಕೊಂಡು ತಿರ್ಗಕ್ಕಾಗಲ್ಲ. ಹಾಗಾಗಿ ನಾನು ಯಾವತ್ತೂ ಹೇಳ್ಬಿಡಿ ನಿಮಗೆ, ಇದು ಎಲ್ಲೋ ಅರ್ಥ ಮಾಡ್ಕೊಳ್ಳುವಂಥ ವಿಷಯ ತುಂಬ ಸೂಕ್ಷ್ಮವಾಗಿ ನಾನು ಹೇಳಿದ್ದೀನಿ. ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ ಅದನ್ನ. ಯಾರು ಈ ಇನ್ನೂ ಅದನ್ನು ನಾವು ಒಬ್ಬರನ್ನ ಯಾರೋ ಈಗ ನೋಡಿ, ಫ್ರೀಡಮ್ ಆಫ್ ಸ್ಪೀಚ್ ಅಂತಂತ ಹೇಳ್ತಾರೆ. ಈಗ ಬೈಯಕ್ಕೆ ಅಧಿಕಾರ ಇದೆ, ಕೈ ತೋರ್ಸೋಕೆ ಅಧಿಕಾರ ಇದೆ, ಎಲ್ಲ ಅಧಿಕಾರ ಇದೆ. ಆದರೆ ಅದು ಸರಿಯಾದ ಸಾಕ್ಷಿ ಸಮೇತ ಇರಬೇಕು, ನ್ಯಾಯನೀತಿ ಧರ್ಮ ಇರಬೇಕು. ಅದರಲ್ಲಿ ಒಬ್ರಿಗೆ ತೊಂದರೆ ಆಗುವಂಥದ್ದು, ಒಬ್ರಿಗೆ ನೋವಾಗುವಂಥದ್ದು ಯಾವುದೂ ಮಾಡಬಾರ್ದು, ಮಾಡೋಕ್ಕೆ ಹೋಗ್ಬಾರ್ದು, ಯಾರೂ ಮಾಡಬಾರ್ದು ಆ ಕೆಲಸನ. ಇವಾಗ ಅದು ಆ ಕೆಲಸ ಅಲ್ಲ ಇವತ್ತು ಕಾದಿರೋದು ನಮಗೆ. ನಾನು ತಿರುಗಿ ತಿರುಗಿ ಹೇಳ್ತಾ ಇದ್ದೀನಿ, ಇದು ಭಗವಂತನ ದಯೆಯಲ್ಲಿ ಹೊತ್ತಿರುವಂಥ ಈ ಮಹಾಯುದ್ಧದ ಬೆಂಕಿ.
ಮಹಾಯುದ್ಧದ ಬೆಂಕಿ ಅದು ತಣೀಲಿ, ಅದು ತಣೀಲಿ. ಎಲ್ಲರೂ ಭಗವಂತನ ಹತ್ರ ರಾತ್ರಿ ಮಲ್ಕೊಳ್ಳುವಾಗ ನೋಡ್ರಿ, ಯಾವ ತಕ್ಕ ಬೆಲೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಕೃಷ್ಣನೋ ಅಲ್ಲನೋ ಯೇಸುನೋ ಗುರುಗೋವಿಂದೋ ಯಾರಿಗೆ ನೀವು ಕೇಳ್ಕೊತೀರ ನಮ್ಗೆ ಗೊತ್ತಿಲ್ಲ. ಅಥವಾ ಪ್ರಕೃತಿಲಿ ಸೂರ್ಯ ಭಗವಂತನ ಕೇಳ್ಕೊತೀರ, ಈ ಉರಿಯುವಂಥ ಈ ಬೆಂಕಿನ ತಣಿಸಪ್ಪ, ಈ ಯುದ್ಧ ಅನ್ನುವಂಥದ್ದನ್ನ ನಿಲ್ಸಪ್ಪ ಅಂತ ಪ್ರತಿಯೊಬ್ಬರು ಮನಸ್ಸಿಂದ ಪೂಜೆ ಮಾಡ್ಕೊಳ್ರಿ ಹೇಳ್ತೇನೆ, ಮನಸ್ಸಿಂದ ಬೇಡ್ಕೊಳ್ಳಿ. ಯಾಕಂದ್ರೆ ಈರಾನ್ನಿಂದ ಪೆಟ್ರೋಲ್ ಇಂಧನ ಸಪ್ಲೈ ಆಗ್ತಾ ಇದೆ, ಯಾರೂ ನಾವು ಮರಿಬಾರ್ದು. ಈಗ ಆಗ್ಲೇನೆ ನಮಗೆ ಪ್ರತಿ ತಿಂಗಳು ನಾನೇ ಅನುಭವಿಸ್ತಾ ಇದ್ದೀನಿ, ಪ್ರತಿ ತಿಂಗಳು ರೇಷನ್ ಅಂಗಡಿಗೆ ಹೋದ್ರೆ ಬೆಲೆ ಏರಿಕೆ ಆಗ್ತಾನೆ ಇದೆ. ಒಂದ್ಸರಿ 1000 ರೂಪಾಯಿಗೆ ತಗೊಂಡಿದ್ದು, ನೆಕ್ಸ್ಟು ಬರುವಂಥ ತಿಂಗಳಲ್ಲಿ 1600 ರೂಪಾಯಿ, 1800 ರೂಪಾಯಿ. ಮಾತ್ರೆಗಳ ಡಿಫ್ರೆನ್ಸು ಒಂದು 3 ತಿಂಗಳಿಂದ 3000 ರೂಪಾಯಿಗೆ ತಗೊಂಡಿರುವಂಥ ಮಾತ್ರೆಗಳು ನಾವು 3800 ರೂಪಾಯಿ ಆಯಿತು, ಇವತ್ತು 4500 ರೂಪಾಯಿವರೆಗೆ ಬಂದು ನಿಂತ್ಕೊಬಿಡ್ತು. ಸೊ ಆ ಜಂಪ್ಸ್ ಎಲ್ಲ ಏನು, ಯಾತಕ್ಕೋಸ್ಕರ ಬೆಲೆ ಏರಿಕೆ? ಹಾಂ,
ಆದ್ರೂ ನಾವ್ ಎಷ್ಟೇ ಹೇಳಿದ್ರು ನೀವ್ ಹೇಳಿದ್ರಿ ಸಾಕ್ಷಿ ಇರ್ಬೇಕು, ಮತ್ತೇನೋ ಏನೋ ಯಾವುದೇ ಒಂದು ವಿಷಯಕ್ಕಾದ್ರೆ ಸಾಕ್ಷಿ ಇರ್ಬೇಕು ಅಂತ ಹೇಳ್ತಾರೆ. ಬಟ್ ನೀವು ಶಿವಣ್ಣ ಬಗ್ಗೆ ತುಂಬಾ ಬೇರೆ ರೀತಿಯ ನಾವು ಅವ್ರು ಪ್ರತ್ಯಕ್ಷವಾಗಿ ಕಂಡಿಲ್ಲ ಅಂದ್ರು ಪ್ರಮಾಣಿಸಿ ಅವ್ರು ನೋಡೋ ಅಷ್ಟು ಪೇಷನ್ಸ್ ಅವ್ರಿಗಿರಲ್ಲ. ಬಟ್ ನೀವು ಒಂದ್ ಸಾಕ್ಷಿ ಏನಾದ್ರು ಇದ್ರೆ ಅಲ್ಲಿ ಶಿವಣ್ಣನ ಮೀಟ್ ಮಾಡಿದಾಗ ಏನ್ ಮಾತಾಡಿದ್ರಿ ಅಂತ,
ನಾವೇನು ಮಾತಾಡಿಲ್ಲ, ಲೋಕಾರೂಢಿಯಾಗಿ ಮಾತಾಡಿದ್ವಿ ಅಷ್ಟೇ, ಇನ್ನೇನು ಮಾತಾಡೋದಿದೆ?
ಏನಾದ್ರು ಪರ್ಸನಲ್ ವಿಷಯ ಆಗ್ಲಿ ಅಥವಾ ಏನಾದ್ರು ಅಭಿವೃದ್ಧಿ ಬಗ್ಗೆ ಏನಾದ್ರು.
ಪರ್ಸನಲ್ ವಿಷಯಗಳೆಲ್ಲ ಇಲ್ಲವೇ ಇಲ್ಲ, ಏನೂ ಇಲ್ಲ. ಪಾಪ ಅವರೆಲ್ಲ ಅವ್ರ ಪಾತ್ರ ಮಾಡ್ತಾ ಇದ್ದಾರೆ. ಅವ್ರ ಚಿತ್ರ ಬಿಡುಗಡೆ ಇತ್ತು ದಸರಾ ಮಾರನೇ ದಿವಸನ ಏನೋ ಅವ್ರ ಬಿಡುಗಡೆ ಇತ್ತು. ಅವ್ರ ಇದಕ್ಕೆ ಬಂದಿದ್ದು ದಸರಾ ಫಂಕ್ಷನ್ಗೆ.
ನಾವ್ ಏನೇ ಮಾತಾಡಿದ್ರು
ಅವ್ರ ಫಂಕ್ಷನ್ ಆಯಿತು, ನಮ್ಮ ಫಂಕ್ಷನ್ ಆಯಿತು, ಚೆನ್ನಾಗಿದೆಯಮ್ಮ, ಹೇಗಿದೆಯಪ್ಪ, ಏನಿದೆಯಪ್ಪ ಅಂತ ಕೇಳಿದ್ರು.
ನಾವೆಷ್ಟೇ ಚೆನ್ನಾಗಿದ್ರು ನೋಡೋರ್ ಕಣ್ಣಿಗೆ ಅದ್ ಹೆಂಗ್ ಕಾಣಿಸ್ತು.
ಅಲ್ಲ, ನಾನು ಯಾವತ್ತೂ ಹಿಂದೆ ಅವ್ರು ಹೇಳಿದಾರಲ್ಲಪ್ಪ, ಇದಕ್ಕೆ ತಿರುಗಿ ನಾವು ಹಳೇದನ್ನ ನೆನ್ಸ್ಕೊಂಡಾಗ ನೋವಾಗುತ್ತೆ. ಆ ಫಂಕ್ಷನ್ ಮಾರನೇ ದಿವಸ ಪುನೀತ್ ಅವ್ರು ತೀರ್ಕೊಂಡು ಹೋಗ್ಬಿಟ್ರಲ್ಲ ರೀ, ಏನ್ರಿ ನಾವೇ ಏನ್ರಿ ಹೇಳೋದು? ಅಯ್ಯೋ ದೇವ್ರೆ, ಶಾಕ್ ಆಗೋಗುತ್ತೆ ನಮ್ಗೆಲ್ಲಾನು ಒಂದ್ಸರಿ ನೆನ್ಸ್ಕೊಂಡು. ನಾವೆಲ್ಲ ಹಾರ್ಟ್ ಪೇಷಂಟ್ಗಳು, ಸಾಕಾಗೋಗ್ಬಿಡುತ್ತೆ ಜೀವನ. ನಾವಿಲ್ಲಿ ಬಾಳಕ್ಕೆ ಬದುಕಕ್ಕೆ ಅಂತ ಬಂದ್ಬಿಟ್ಟು ಆರೋಗ್ಯ ಕೆಡ್ಸ್ಕೊಂಡು ಪ್ರಾಣ ಕಳ್ಕೊತೀವಿ ಅಂದ್ರೆ ಏನು? ನಾನು ಹಾರ್ಟ್ ಅಟ್ಯಾಕ್ ಪೇಷಂಟ್ ಇದೆ. ನಾನು 100 ಸರಿ ಹೇಳ್ತೀನಿ, ಸಿನಿಮಾ ಬೇಡ ಸಾಕು ಅನ್ಸ್ಬಿಡ್ತು ನನಗೆ ಅಂತ. ನೋಡಿ, ಜೀವನ ಮಾಡಬೇಕು, ಹೆಸರು ತಗೋಬೇಕು, ಸಂತೋಷ ಪಡಬೇಕು ಅಂತ ಬಂದ ಈ ಹಿಂದಿನ ತಲೆಮಾರಿನ ಕಲಾವಿದರಲ್ಲಿ ನಾನು ಯೋಚನೆ ಮಾಡಿದಾಗ ಶಂಕರ್ ನಾಗ್ ಅವ್ರನ್ನ ಒಂದ್ಸರಿ ಯೋಚನೆ ಮಾಡ್ರಿ, ಎಂಥ ಒಂದು ಸುದ್ದಿ ಅದು, ಸಾವಿನ ಸುದ್ದಿ ಅವ್ರದ್ದು. ಹಾಂ,
ಹೌದು.
ಯಾಕೆ ಈ ಥರ ಪರಿಸ್ಥಿತಿಗಳಾಗತ್ತೆ ಅನ್ನುವಂಥದ್ದು ನಮಗೆ ಯೋಚನೆ ಆಗೋಗುತ್ತೆ ಒಂದ್ಸರಿ ನೆನ್ಸ್ಕೊಂಡ್ಬಿಟ್ರೆ. ಅಲ್ಲಿ ನಾನು ಹೇಳಿದ್ದೀನಿ ನೋಡ್ರಿ, ಅವರ ಶಿವಣ್ಣ ಅವರು ಮಾತಾಡಿ ಕರ್ನಾಟಕದಲ್ಲಿ ಒಂದು ಡ್ಯಾನ್ಸರ್ ಇಲ್ಲ ಅಂತ ಹೇಳಿಲ್ವ ಅವರು? ಅದು ಹೇಳಿದ್ನೇ ತಿರುಗಿ ರಿಪೀಟ್. ಆಮೇಲೆ ನಾವು ಈ ತಕ್ಕಡಿನಲ್ಲಿ ನೋಡಬೇಕು, ಒಳ್ಳೇದೆಷ್ಟಿದೆ ಕೆಟ್ಟದೆಷ್ಟಿದೆ ಅಂತ. ಒಳ್ಳೇದು ಜಾಸ್ತಿ ತೂಕಿದಾಗ ಕೆಟ್ಟದ್ರ ಲೆಕ್ಕಾಚಾರ ಇರೋದೇ ಇಲ್ಲ ಜೀವನದಲ್ಲಿ ಅಷ್ಟೇ.
ಇತ್ತೀಚೆಗೆ ಕಾವೇರಿ ಹೋರಾಟ ತುಂಬಾನೇ ಚರ್ಚೆಯಲ್ಲಿತ್ತು. ಕಾವೇರಿ ಬಗ್ಗೆ ಸುಮ್ಮನೆ ಮಾತಾಡ್ತಾನೆ ಇದ್ದಾರೆ ಅಂತಾನೆ ಸುಮ್ಮನೆ ಹೋಯ್ತು, ಅದರಿಂದ ಏನು ಉಪಯೋಗ ಅಷ್ಟೊಂದು ಆಗ್ಲಿಲ್ಲ ಅನ್ನೋದೊಂದು ವಿಷಯ ಸರ್. ಅದ್ರಲ್ಲಿ ನೀವೇನಾದ್ರೂ ಹೋರಾಟದಲ್ಲಿ ಭಾಗಿಯಾಗಿದ್ರ? ಎಲ್ಲಿ, ಹೇಗೆ?
ಅಂದರೆ ನಾವು ನೆಲಮಂಗಲದಲ್ಲೇ ಭಾಗಿಯಾಗಿದ್ವಿ ಹೋರಾಟದಲ್ಲಿ, ನೆಲಮಂಗಲದಲ್ಲೇ ಭಾಗಿಯಾಗಿದ್ವಿ. ಆಮೇಲೆ ಮಂಡ್ಯಕ್ಕೆ ಹೋಗ್ಬಿಟ್ಟು ಭಾಗಿಯಾಗಿದ್ವಿ. ಮಂಡ್ಯಕ್ಕೆ ಹೋದಾಗ ನಮ್ಮ ಅದೇ ದರ್ಶನ್ ಪುಟ್ಟಣ್ಣಯ್ಯವರು ಅವರು ಪಾಪ ಜೊತೆ ಸೇರ್ಕೊಂಡು ಮಾತು, ಪಾಪ ಅವ್ರಿಗೆ ಅಷ್ಟು ಅವಕ್ಕೆ ತುಂಬ ಕಾಳಜಿ ಪಾಪ ರೈತರುಗಳಿಗೆ. ನಾನು ಅದೇ ಹೇಳಿದೆ, ಏನು ಪರಿಸ್ಥಿತಿ ಇದು, ಈ ಥರ ಒಂದು ಬರ ಸ್ಥಿತಿ ಬಂದಾಗ ಅದನ್ನು ನಾವು ಹಂಚ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನ ಸರಿ ಮಾಡಲೇಬೇಕು, ಅದು ಕಾನೂನುಬದ್ಧವಾಗಿ ಸರಿ ಮಾಡಲೇಬೇಕು. ನಾನೇ ಹೇಳ್ತಾ ಇರೋದು, ಈ ಸರ್ಕಾರ ಬಂದಿದೆ ಈಗ, ನಾನು ಹೇಳ್ತಾ ಇದ್ದೀನಿ ಮಳೆ ನೀರು ಎಲ್ಲ ಬಂತು ಸರಿ, ಮತ್ತೊಂದು ಸರಿ ಈ ಬರ ಬರಬಾರ್ದು ಅನ್ನುವಂಥದ್ದು ಏನೂ ಇಲ್ಲ. ಬರ ಅನ್ನುವಂಥದ್ದು ಒಂದು ಬರ ಹೇಳ್ದಂಗೆ ಜೀವನದಲ್ಲಿ ರೈತರಿಗೆ ಎಲ್ರಿಗೂ, ಈಗ ಕಾವೇರಿ ನೀರು ಉಪಯೋಗಿಸುವಂಥವ್ರಿಗೆ ನಾನು ಹೇಳ್ತಾ ಇರೋದು, ಒಳ್ಳೆ ಒಳ್ಳೆ ಒಬ್ಬ ಅಡ್ವೊಕೇಟ್, ಒಳ್ಳೆ ಅಡ್ವೊಕೇಟ್ ದಯವಿಟ್ಟು ಕೂತ್ಕೊಂಡು, ಯಾರು ಮಾಡಿದವರು ಸೋತವ್ರು ಕೆಟ್ಟವರು ಗೆದ್ದವ್ರು ಮಾತ್ರ ಒಳ್ಳೆಯವರು ಅಂತ ನಾನು ಹೇಳಕ್ಕೆ ಬರಲಿಲ್ಲ. ಇಲ್ಲಿ ಏನಿದೆ ಅಂತಂತ ಹೇಳಿದ್ರೆ, 6-7 ಕೋಟಿ ಜನ ಅಥವಾ ಕಾವೇರಿ ನೀರು ಉಪಯೋಗಿಸ್ತಕ್ಕಂಥ ಇನ್ನೊಂದು 2.5-3 ಕೋಟಿ ಜನನೋ ಎಷ್ಟೋ ಇರ್ಬೋದು, ನಾವು ನನಗೆ ಸರಿಯಾಗಿ ಗೊತ್ತಿಲ್ಲ. ಅವ್ರಿಗಾದರೂ ಅದು ದಕ್ಕಬೇಕಲ್ವಾ, ಅದಕ್ಕೋಸ್ಕರ ಆದರೂ ನಾವು ಹೋರಾಡಬೇಕು. ಆ ಹೋರಾಟದಲ್ಲಿ ಏನಾಗುತ್ತೆ ಅಂತ, ಯಾವುದೇ ಹೋರಾಟ ಹೋರಾಟದ ಒಳಗೆ ಸೀಮಿತವಾಗಿರಬೇಕು. ಆ ಹೋರಾಟ ಬಂದು ರಾಜಕಾರಣ ಆಗಬಾರ್ದು. ಯಾಕೆ ಅದು ರಾಜಕಾರಣ ಆಗಬಾರ್ದು ಅಂತ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೀರಿನ ಪ್ರಶ್ನೆ ಅದು. ನೀರು, ರಕ್ತ, ಆಮೇಲೆ ನಾವು ಅವಯವಗಳ ದಾನಗಳು ನಾವೇನು ಮಾಡ್ತಾ ಇದ್ದೀವಿ, ಇದರಲ್ಲೆಲ್ಲ ರಾಜಕೀಯ ಇರಬಾರ್ದು. ಬದುಕಕ್ಕೆ ನೀರು ಬೇಕಪ್ಪ, ನೋಡೋಕ್ಕೆ ಕಣ್ಣು ಬೇಕಪ್ಪ. ನಮ್ದಿಲ್ಲ ಅಂದರೆ ತಗೊಂಡು ಹೋಗ್ರಿ, ಯಾರಿಗಾದ್ರೂ ಒಳ್ಳೇದು ಮಾಡ್ರಿ ಅಂತ ನಾವು ಕೊಡ್ತೀವಲ್ಲ, ದಾನ ಶ್ರೇಷ್ಠ ದಾನ, ಈಗಾಗಲೇ ಮಾಡಿ ತೋರಿಸಿದ್ದಾರೆ ಎಲ್ಲರೂ. ಹಾಗಾಗಿ ಅದು ರಾಜಕೀಯ ಆಗಬಾರ್ದು ಅಷ್ಟೇ, ರಾಜಕೀಯ ಆಗಬಾರ್ದು. ಇವ್ರಿಗೆ ಮಾತ್ರ ನಾನು ಕೊಡ್ತೀನಿ, ಅವ್ರಿಗೆ ಮಾತ್ರ ನಾನು ಕೊಡ್ತೀನಿ, ನಂಗೆ ಹೇಳೋಕ್ಕಾಗಲ್ಲ ನಾವು. ಹಾಗೆ ನೀರು ಅಷ್ಟೇನೆ. ಇದ್ರಲ್ಲೇನು ವ್ಯತ್ಯಾಸ ಬಂದಿದೆ, ನಮ್ಮ ಹತ್ರ ಇಲ್ಲದೇ ಇದ್ದಾಗ ನಾವು ಏನು ಮಾಡಬೇಕು, ಕೋರ್ಟಲ್ಲಿ ಸರಿಯಾಗಿ ಅದಕ್ಕೆ ನಾವು ಬಂದು ಮತ್ತೊಂದು ಸರಿ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿ ತುಂಬ ಚೆನ್ನಾಗಿ ಹೇಳಿದ್ರು ಅವರು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ಆ ಮಾತನ್ನ ಅದನ್ನ ಅರ್ಥ ಮಾಡ್ಕೋಬೇಕು. ಅವರು ಕಾನೂನು ತಜ್ಞರು ಮುಖ್ಯಮಂತ್ರಿಗಳು. ಏನು ಹೇಳಿದ್ರು ಅಂದರೆ, ರಿವಿಷನ್ ಪೆಟಿಷನ್ ಅರ್ಥ ಮಾಡ್ಕೊಳ್ರಿ. ರಿವಿಷನ್ ಪೆಟಿಷನ್ ಅಂದರೆ ಅವ್ರ ಬಾಯಿನಲ್ಲಿ ರಿವಿಷನ್ ಪೆಟಿಷನ್. ಅವ್ರು ನೋಡಿ, ಅವರು ಮುಖ್ಯಮಂತ್ರಿಗಳು ಅಲ್ದಿರ ಅವರು ಅಡ್ವೊಕೇಟ್ ಅವರು ಸಿದ್ದರಾಮಯ್ಯನವರು.
ಈಗ ಅವ್ರು ಕಾಂಗ್ರೆಸ್ BJP ಅನ್ನುವಂಥದ್ದು ನಾವು ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಅವರು ಅಡ್ವೊಕೇಸಿ ಓದಿದ್ದಾರೆ, ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಸುಮ್ಮನೆ ಕ್ಲೂ ಕೊಟ್ಬಿಟ್ಟು ಮುಖ ನೋಡಿದ್ರು, ಅದೇ ರಿವಿಷನ್ ಪೆಟಿಷನ್ ಹಾಕೊಳ್ಳೋಣ ಅಂತಂತೇಳಿ. ಅಂದರೆ ಅವ್ರಿಗೆ ಎಷ್ಟು ಅದು ಬಂದು ಸುಲಲಿತವಾಗಿದೆ, ಅವ್ರಿಗೆ ಎಷ್ಟು ಅದರಲ್ಲಿ ಅನುಭವ ಇದೆ ಅನ್ನುವಂಥದ್ದು ನಮ್ಗೆ ಚೆನ್ನಾಗಿ ಗೊತ್ತಿದೆ ಅದು. ಹಾಗಾಗಿ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಅವ್ರು ರೈತರು, ಅವ್ರ ಅವಧಿಯಲ್ಲೇ ನಮ್ಮ ಕನ್ನಡ ನಾಡಿನ ಕಾವೇರಿಯ ಪರಿಸ್ಥಿತಿನ ಕಾನೂನುಬದ್ಧವಾಗಿ ಅವರು ಶಿಸ್ತು ಮಾಡಲೇಬೇಕು. ಕಾನೂನುಬದ್ಧವಾಗಿ ಅರಣ್ಯ ಇಲಾಖೆ ವಿಷಯ ನಿಮ್ಮಿಂದ ಮಾತ್ರ ತೀರ್ಮಾನ ಮಾಡಕ್ ಸಾಧ್ಯ. ಯಾಕಂದ್ರೆ ನೀವು ಕಾನೂನು ತಜ್ಞರಿದ್ದೀರಾ, ಅದರಿಂದ ಅದು ಮಾಡಲೇಬೇಕು ಅಂತ ನಾನು ಈ ಮೂಲಕ ಮತ್ತೊಂದ್ಸರಿ ಕೇಳ್ಕೊತಾ ಇದ್ದೀನಿ ಮುಖ್ಯಮಂತ್ರಿಗಳನ್ನ.
ಸರ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಕಾಟೇರ ಸಿನಿಮಾ ಬರ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೇದಾಗ್ಲಿ ಪಾಪ. ನಾನು ದೇವರಾಣೆಗಳು ಹೇಳ್ತಾ ಇರೋದು, ಎಲ್ಲಾ ಕನ್ನಡಿಗರ ಪಿಕ್ಚರ್ಗಳು ಚಿಕ್ಕ ಸಿನಿಮಾದಿಂದ ದೊಡ್ಡ ಸಿನಿಮಾದಿಂದ ಎಲ್ಲನೂ ಒಳ್ಳೇದಾಗ್ಲಿ, ಎಲ್ರಿಗೂ ಸಂತೋಷ ಕೊಡ್ಲಿ, ಅದರಲ್ಲಿ ಯುವಕರು ಚೆನ್ನಾಗಾಗ್ಬೇಕು. ನಾನೇನು ಹೇಳಿ, ನಾನು ದರ್ಶನ್ ಬಗ್ಗೆ <laughs> ಮಾತಾಡ್ದಾಗೆಲ್ಲ ಎಲ್ರಿಗೂ ಕೋಪ ಬಂದ್ಬಿಡ್ತದೆ, ಅದು ಯಾಕೋ ನನಗೆ ಗೊತ್ತಿಲ್ಲ. ಆದರೆ ನಾನು ಮಾತ್ರ ನನ್ನ ಮನಸ್ಸಲ್ಲಿ ಆ ದರ್ಶನ್ ಬಗ್ಗೆ ಆ ಪ್ರೀತಿ ಇದೆ. ನನ್ನ ತಾಯಿಯವ್ರಿಗೆ ಅಷ್ಟು ಪ್ರೀತಿ ದರ್ಶನ್ ಕಂಡಾಗ. ಆಮೇಲೆ ಮಹಾಭಾರತದಲ್ಲಿ ನನ್ನ ಜೊತೆಲಿ ಆ ಕರ್ನಾಯಕನ ಪಾತ್ರ, ಕರ್ನಾಯಕನ ತಮ್ಮನ ಪಾತ್ರ ಮಾಡಿದ್ದಾರೆ. ಆವತ್ತಿಗೆ ಆ ಅಪ್ಪನ ಎಕ್ಸ್ಪ್ರೆಷನ್ ಅವ್ರು ತನ್ನ ತಂದೆನ ಬೆಂಕಿ ಹಾಕಿ ನಾನು ಸುಡ್ತೀನಿ, ಅದು ನೋಡ್ಕೊಂಡು ಆತ ಕೊಟ್ಟಿರೋ ಎಕ್ಸ್ಪ್ರೆಷನ್ ನೋಡಿ ನನ್ನ ತಾಯಿಯವ್ರ ಕಾರಿಂದ ಇಳಿದೋಗಿ ಒಳ್ಳೆ ಆರ್ಟಿಸ್ಟ್ ಆಗ್ತೀಯಪ್ಪ ನೀನು ಅಂತಂತ ಹೇಳಿದ್ರು ನಮ್ಮಮ್ಮ. ಹೌದು ಹೌದು ಹೌದು, ಕಣ್ಣಲ್ಲಿ ಎಕ್ಸ್ಪ್ರೆಷನ್ ಇರ್ಬೇಕು, ಮಾಡ್ತಾರೆ ಅವ್ರು, ಮಾಡ್ದಿರ ಏನು, ಒಳ್ಳೇದೇ ಆಗುತ್ತೆ, ಒಳ್ಳೇದಾಗಬೇಕು. ಅಭಿಮಾನಿಗಳಿದ್ದಾರೆ. ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ, ಎಲ್ಲ ಅಭಿಮಾನಿಗಳು ಎಲ್ಲರ ಸಿನಿಮಾ ನೀವು ನೋಡಿದ್ರೆ ಕನ್ನಡ ಚಿತ್ರರಂಗ ಸುಭಿಕ್ಷವಾಗಿರುತ್ತೆ, ಸುಭಿಕ್ಷವಾಗಿರುತ್ತೆ. ನಾವೇನು ಪ್ಯಾನ್ ಇಂಡಿಯಾ ಮಾಡಬೇಕಾಗಿಲ್ಲ, ಏನಿಲ್ಲ. ಪ್ಯಾನ್ ಕರ್ನಾಟಕ ಮಾಡಿದ್ರೆ 6 ಕೋಟಿ ಜನ ಒಂದು ಏನಪ್ಪ ಒಂದು 50 ರೂಪಾಯಿ ಆ್ಯಾವ್ರೇಜಾಗಿ ಹಾಕ್ಬಿಟ್ರೆ ಆರೈದ್ಲಿ ಎಷ್ಟಪ್ಪ, 300 ಕೋಟಿ ಇಲ್ಲೇ ಬಿದ್ದೋಯ್ತದೆ. <laughs> ಹಾಗಾಗಿ ಕಲಾವಿದರು ಏನೇ ಮಾತಾಡಿದ್ರು, ಯಾವ ಥರ ಮಾತಾಡಿದ್ರು, ಅಭಿಮಾನಿಗಳಲ್ಲಿ ನನ್ನನ್ನು ಸೇರಿ ಹೇಳ್ತಾ ಇದ್ದೀನಿ, ಕ್ಷಮೆ ಇರಬೇಕು. ಕ್ಷಮೆ ಕೊಟ್ಟು ಕ್ಷಮೆಯಾ ಧರಿತ್ರಿ. ನಿಮ್ಮ ತಾಯಿ ನೀವು ಮಲಮೂತ್ರಗಳು ಮಾಡಿದಾಗಲೂ ಕೂಡ ಅಯ್ಯೋ ನನ್ನ ಮಗ ನನ್ನ ಮಗ ಅಂತಂತ ಹೇಳ್ತಾರಲ್ಲ, ತಪ್ಪೇ ನೀವು ಮಾಡಿದ್ರು ಕೂಡ ಅಯ್ಯೋ ನನ್ನ ಮಗನಿಗೇನು ತೊಂದರೆ ಕೊಡಬೇಡಿ, ಅವ್ನು ಗೊತ್ತಿಲ್ದಿರ ಮಾಡ್ಬಿಟ್ಟ ಅಂತಂತ ಹೇಳುವಂಥ ತಾಯಿ ಥರನೇ ಪ್ರತಿಯೊಬ್ಬ ಮನುಷ್ಯನ ಈ ಭೂಮಿ ಮೇಲೆ ಜೀವಿಸ್ಬೇಕು. ತಾಯಿತನದ ಪ್ರೀತಿ ಇಟ್ಕೊಂಡು ಎಲ್ಲ ನೀವು ಬಾಳಿದ್ರಿ ಅಂದರೆ ನಾವು ಕನ್ನಡಿಗರು ಪ್ರೀತಿನಲ್ಲೋ ಸೌಹಾರ್ದತೆನಲ್ಲೋ ಸಹೃದಯದಲ್ಲೋ ಎಲ್ಲದರಲ್ಲೂ ನಾವು ಶ್ರೇಷ್ಠರು ಅನ್ಸ್ಕೊಂಡ್ಬಿಡ್ತೀವಿ. ಅನ್ಸ್ಕೊಂಡ್ಬಿಟ್ರೆ ಸಾಕು. vinod raj ಕೇವಲ ಮೂಳೆ ಮಾಂಸ ಇಟ್ಕೊಂಡಿರುವಂಥ ಒಬ್ಬ ಮನುಷ್ಯ ಏನೋ ಮಾತಾಡ್ತಾ ಇದ್ದಾನೆ. ಆ ಆತ್ಮ ಏನು ಹೇಳ್ತಾ ಇದೆ ಅಂತಂತ ಹೇಳಿದ್ರೆ, ತನ್ನ ತಾಯಿ ಆಗಲಿ ಹೇಳಿರುವಂಥ ಕೆಲವು ವಿಷಯಗಳನ್ನ ಮಾತ್ರ ನಮ್ಮ ಕಿವಿನಲ್ಲಿ ಇದ್ದಿರೋದನ್ನ, ಅಲ್ಪ ವಿಷಯ ನಮ್ಗೆ ಗೊತ್ತಿಲ್ಲ, ಅದನ್ನು ಹೇಳ್ತಾ ಇದ್ದೀವಿ. ತಗೊಳ್ಳಿ, ನೀವು ಒಳ್ಳೇದನ್ನು ತಗೊಳ್ಳಿ, ಇಲ್ಲ ಅಂದಿದ್ದನ್ನು ಬಿಡ್ರಿ ಅಷ್ಟೇನೆ, ಇನ್ನೇನಿದೆ ಅದರಲ್ಲಿ.
ಈಗ ನೀವು ಪ್ರಾಣಿ ಪ್ರಿಯರಂತ ಎಲ್ರಿಗೂ ಗೊತ್ತಿರೋ ವಿಷಯ ಸರ್. ಆದ್ರೆ ಇತ್ತೀಚೆಗೆ ಪ್ರಾಣಿ ಉಗುರು ಅಂದ್ರೆ ಹುಲಿ ಉಗುರನ್ನ ಪೆಂಡೆಂಟ್ ಮಾಡಿ ಹಾಕೊಂತಾ ಇದ್ದಾರೆ. ಇದು ಎಷ್ಟು ರೀತಿ ಸರಿ? ಮತ್ತೆ ಹೇಳ್ಕೊಂತಾರೆ ನಾನು ಪ್ರಾಣಿ ಪ್ರಿಯ, ನಾನು ಪ್ರಾಣಿ ಪ್ರಿಯ ಅಂತ ಹೇಳ್ಕೊಂಡ್ರು ಎಷ್ಟೋ ಜನ ಆ ತರ ಹಾಕೊಂಡಿದ್ದಾರೆ.
ಈಗ ನಾನು ಪ್ರೀತಿಯಿಂದ ಒಂದು ಮಾತು ಹೇಳ್ತಾ ಇದ್ದೀನಿ. ಈಗ ಈ ಘಟನೆಗಳೆಲ್ಲ ಸುಮಾರು ಈ ಹಿಂದಿನ ಕೆಲವು ವರ್ಷಗಳಲ್ಲಿ ನೀವು ನೋಡಿರ್ತೀರ. ಈಗ ನಾನು ಹೇಳ್ತಾ ಇದ್ದೀನಿ, ಯಾವುದನ್ನ ನಾವು ದೊಡ್ಡದನ್ನು ಮಾಡಬೇಕು, ಯಾವುದನ್ನ ಯಾವಾಗ ನಾವು ತಗೊಂಡು ಇದನ್ನು ಮಾಡಬೇಕು, ಇದನ್ನ ನಾನೇನು ಹೇಳ್ತಾ ಇದ್ದೀನಿ, ಒಂದು ಸ್ಟ್ಯಾಟ್ಯುಟರಿ ವಾರ್ನಿಂಗ್ ಮತ್ತೊಂದು ಸರಿ ಕೊಡಿ. ಈಗ ಬೇಜಾರು ಮಾಡ್ಕೊಂಬೇಡ್ರಿ ಅಭಿಮಾನಿಗಳಿಗೆ. ನಾನು ಕೇಳ್ತಾ ಇರೋದೇನು ಅಂದರೆ, ಧೂಮಪಾನ ಮಾಡುವುದು, ಆಮೇಲೆ ಕುಡಿಯುವುದು ನಿಷೇಧಿಸಲಾಗಿದೆ. ಹಾಗೆ ಪ್ರಾಣಿಗಳಿಗೆ ಹಿಂಸೆ ಮಾಡುವಂಥದ್ದು, ಪ್ರಾಣಿಗಳನ್ನ ಉಗುರು ತೆಗೆದು ಹಾಕೊಳ್ಳುವಂಥದ್ದು ಪ್ರತಿ ಕಡೆ ಬೋರ್ಡ್ ಹಾಕ್ರಿ, ಇದು ನಿಷೇಧಿಸಲಾಗಿದೆ, ಇದು ಕಾನೂನು ಬಾಹಿರ, ಇದಕ್ಕೆ ಶಿಕ್ಷಿಸಲಾಗುವುದು ಅಂತ ಹೇಳ್ಬಿಟ್ಟು ಬರೀರಿ ಅಲ್ಲಿ ಬೋರ್ಡ್ನ, ಬಿಡಬೇಡ್ರಿ ಅಷ್ಟೇ ಆಯ್ತು.
ಅದು ಎಷ್ಟೋ ಜನ ಗೊತ್ತಿರೋ ವಿಷಯನೇ ಅಲ್ವಾ, ಪ್ರಾಣಿಗಳ ಹಿಂಸೆ
ಈಗ ಉಗುರು ಹಾಕೋಬಾರ್ದು, ಇದನ್ನ ಹಾಕೊಂಬಾರ್ದು, ಮತ್ತೊಂದು ಹಾಕೋಬಾರ್ದು. ಈಗ ನವಿಲ್ ಗರಿಗಳು ಬಿದ್ದಿರ್ತವೆ, ಅದನ್ನ ಪ್ರೀತಿಯಿಂದ ತೆಗೆದಿಟ್ಕೊಂತಾರೆ. ಈಗ ಹರೇ ಕೃಷ್ಣ ದೇವಸ್ಥಾನದಲ್ಲಿ ನವಿಲ್ ಗರಿಗಳನ್ನ, ಕೃಷ್ಣನ ದೇವಸ್ಥಾನದಲ್ಲಿ ನವಿಲ್ ಗರಿಗಳನ್ನ ಇಟ್ಕೊಂಡು ಕೃಷ್ಣ ಪರಮಾತ್ಮನಿಗೆ ಚಾಮರ ಬೀಸ್ತಾರೆ. ಈಗ ಹೇಳ್ರಿ, ನಾನು ಹೇಳ್ತಾ ಅದು ನ್ಯಾಯನ? ಈಗ ನಾ ಏನ್ ಹೇಳ್ತಾ ಇದ್ದೀನಿ, ಇವ್ರು ಮಾಡಿದ್ದೇ ಸರಿ ಅಂತನೂ ಹೇಳ್ತಾ ಇಲ್ಲ, ಅರ್ಥ ಆಗ್ತಾ ಇದೆ, ಸಮರ್ಥನೆ ನಾನು ಮಾಡ್ಕೋತಾ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ, ಆಲೋಚನೆ ಮಾಡಿಬಿಟ್ಟು ಇನ್ನು ಮುಂದೆ ಆ ಥರ ಆಗದಿರುವಂಗೆ ನೋಡ್ಕೊಳ್ರಿ. ಮುಗ್ದೋಯ್ತು, ಮುಗ್ದೋಯ್ತು.
ಅದು ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಕಾನೂನ್ ಬಗ್ಗೆ ಇದ್ರ ಗೊತ್ತಿಲ್ಲ.
ಈಗ ಆಯ್ತು, ಗೊತ್ತಾಯ್ತಲ್ಲ, ನೀವೆಲ್ಲರೂ ಮಾಡಿದಿರಲ್ಲ, ಅದಕ್ಕೆ ಬೇಕಾಗಿರೋದನ್ನ ತೋರಿಸ್ಕೊಟ್ಟಿದ್ದೀರಲ್ಲಪ್ಪ.
ಅದೇ ಇತ್ತೀಚೆಗೆ ದರ್ಶನ್ ಅವರು, ಜಗ್ಗೇಶ್ ಅವರು ಅವರೆಲ್ಲಾನು ಕಾನೂನು ತಿಳ್ಕೊಂಡಿರೋರೆ, ಆದ್ರೆ ಅವ್ರು ಹಾಕೊಂಡಿದ್ದಾರೆ, ಅದು ಎವಿಡೆಂಟ್ ಆಗಿ ತೋರ್ಸಿದೆ ಅದು.
ಯಾರೇ ಇರ್ಲಿ, ಯಾರೇ ಇರ್ಲಿ, ಹಾ, ಈಗ ಅದನ್ನ ಕೊಟ್ಟವ್ರು ಯಾರು, ಮಾಡಿದವ್ರು ಯಾರು, ಏನ್ ಯಾವ ಕಾಲದ್ದದು? ಆವತ್ತಿಗೆ ಈ ಕಾನೂನು ಯಾರಿಗಾದ್ರೂ ಗೊತ್ತಿತ್ತಾ? ನೀವ್ ಹೇಳಿ, ನಿಜವಾಗ್ಲು ಗೊತ್ತಿತ್ತಾ? ಇದು ಗೊತ್ತಿರ್ಲಿಲ್ಲ, ಗೊತ್ತಿರ್ಲಿಲ್ಲ. ಯೋಗಾಸನ ಮಾಡುವಾಗ ಹುಲಿ ಚರ್ಮ ಹಾಕೊಂಡು ಯೋಗಾಸನ ಮಾಡಿದ್ರಲ್ಲಪ್ಪ, ಏನಪ್ಪ, ಯಾಕಪ್ಪ ಹಿಂಗೆ, ಬೇಡಪ್ಪ, ಬೇಡ್ರಪ್ಪ, ಬೇಕಾಗಿರೋದನ್ನ ಸರಿಯಾಗಿ ಮಾಡ್ರಿ. ಮಾಡಿ ಜಾಸ್ತಿ ಆಗ್ತದೆ ಹೇಳಿ ತಪ್ಪು, ಒಂದ್ಸರಿ ಮಾಡಿದ ಕ್ಷಮೆ ಇದೆ, ಮತ್ತೊಂದ್ಸರಿ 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 100 ಸರಿ ಅದೇ ತಪ್ಪು ಮಾಡ್ತಕ್ಕಂಥವ್ರನ್ನ vinod raj ಹೇಳಿದವನ್ನು ತಗೊಂಡೋಗಿ ಒಳಗಡೆ ಹಾಕ್ರಿ ಅಷ್ಟೇ, ಇನ್ನೇನ್ ಮಾಡೋಣ.
ಹೌದು, ಇತ್ತೀಚೆಗೆ ಯುವಕರಲ್ಲಿ ನಾನು ಅದನ್ನ ITL ಕೆಲಸ ಮಾಡ್ಬೇಕು, ಮತ್ತೊಂದ್ರಲ್ಲಿ ಕೆಲಸ ಮಾಡ್ಬೇಕು, ಅಲ್ಲಿ ತುಂಬಾ ಕನ್ಸುಗಳು ಕಟ್ಟಿದ್ದಾರೆ. ಆದ್ರೆ ಯಾವುದೇ ಒಬ್ಬ ಎಜುಕೇಟೆಡ್ ನಾನು ರೈತ ಆಗ್ಬೇಕು ಅಂತ ಯಾರು ಯೋಚನೆ ಮಾಡಲ್ಲ. ಅದಕ್ಕೊಂದು ಹೆಜ್ಜೆನೂ ಸಹ ಇಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಲ್ಲಿ ನಾನು ಅಲ್ಲಿ ಬೆಳಿತೀನೋ ಇಲ್ವೋ, ಅಲ್ಲಿ ನನಗೆ ದುಡ್ಡು ಹಾಕಿದ ಇದು ಬಂಡವಾಳ ಬರುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾರೆ.
ಹೌದು, ನಿಜ. ತುಂಬಾ ಜನಕ್ಕೆ ಇಲ್ಲಿ ನಮ್ಮ ತೋಟದ ಪಕ್ಕದಲ್ಲೂ ಒಬ್ಬರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಹೊಸದಾಗಿ
ಸೊ ಆದ್ರೆ ನಿಮ್ಮಂತವ್ರು ನೋಡ್ಬಿಟ್ಟು ಅವ್ರು ಇನ್ಸ್ಪೈರ್ ಆಗ್ಬೇಕು, ಅಥವಾ ಅವರಿಗೆ ಎಜುಕೇಶನ್ ಸಿಗ್ತಾ ಇಲ್ವಾ, ಅದ್ರ ಬಗ್ಗೆ ನಾಲೆಡ್ಜ್ ಸಿಗ್ತಾ ಇಲ್ವಾ?
ಅದ್ರ ಬಗ್ಗೆ ಮಾಹಿತಿ ಹಿಂದಿನ ಕಾಲಕ್ಕೆ ಗ್ರಾಮ ಸೇವಕರು ಇವರೆಲ್ಲ ಇದ್ರು, ಅವ್ರು ಬಂದು ಅರಿವು ಮೂಡಿಸೋರು. ಗ್ರಾಮ ಸೇವಕರು ಅವರು ಆಫೀಸಲ್ಲಿ ಕೂತ್ಕೋಬಾರ್ದು, ಬೈಕ್ ತಗೊಂಡು ಹಳ್ಳಿ ಹಳ್ಳಿಗೆ ಬರೋರು. ಈಗೇನು ಬೆಳೆ ಬೆಳಿತೀರಾ, ಏನು ಇದು ಮಾಡ್ತೀರಾ ನೋಡಿ, ಬಿತ್ತನೆ ಬಂದಿದೆ, ಗೌರ್ಮೆಂಟಲ್ಲಿದೆ, ಇದೆಲ್ಲ ನಿಮಗೆ ನಾನೇ ಹೇಳ್ತಾ ಇದ್ದೀನಿ.
ಒಂದು 15-20 ವರ್ಷದಿಂದ ನಾನು ಇದನ್ನೇ ಮಾಡುವಾಗ ನನಗೆ ಎಲ್ಲ ಮಾಹಿತಿಗಳು ಸಿಕ್ಬಿಡೋದು. ಇತ್ತೀಚೆಗೆ ಗ್ರಾಮ ಸೇವಕರು ಕಾಣಿಸ್ತಾ ಇಲ್ಲ, ಅವರೆಲ್ಲ ಬರಬೇಕು. ಅವರೆಲ್ಲ ಬಂದು ನೋಡ್ಬೇಕು, ಅದನ್ನ ನೋಡಿ ಹೇಳ್ಬೇಕು. ಅವ್ರ ಮಾಹಿತಿ ಕೊಟ್ಟ ಖಂಡಿತ ಒಳ್ಳೇದಾಗೇ ಆಗುತ್ತೆ.
ಹೌದು, ಅದೇ ಹಳ್ಳಿಯಲ್ಲಿರೋರೇ ಮುಂದೆ ಬರ್ತಾರೆ ಹೊರತು ಸಿಟಿ ಹುಡುಗರು ಇಲ್ಲಿ ಓದಿರೋರು ಅಲ್ಲಿ ಹೋಗಿ ಕೆಲಸ ಮಾಡಕ್ ಹಿಂಜರಿತಾ ಇದ್ದಾರೆ.
ಇಲ್ಲ, ಬರ್ತಾರೆ ಬರ್ತಾರೆ, ಟೈಮ್ ಬರುತ್ತೆ, ಟೈಮ್ ಬಂದಾಗ ಬರ್ತಾರೆ. ಅಲ್ಲಿ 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 ಒತ್ತಡ.
ಅದು ಎಲ್ಲ ಮುಗಿದ್ಮೇಲೆ ಬರ್ತಾರೆ ಅಂತ.
ಈಗ ನೋಡ್ರಿ, ಈಗ ಸಾಫ್ಟ್ವೇರ್ ಸಂಬಳಗಳೆಲ್ಲ ಕಮ್ಮಿ ಆಯ್ತಾ? ಕಮ್ಮಿ ಸಂಬಳಕ್ಕೆ ಜಾಸ್ತಿ ಕೆಲಸ ಮಾಡೋ ಥರ ಆಗಿದೆ. ವರ್ಕ್ ಫ್ರಮ್ ಹೋಮ್ ಅಂತ ಈ ಅಲವೆನ್ಸಸ್ಸು ಮತ್ತು ಟ್ರಾವೆಲಿಂಗ್ ಚಾರ್ಜಸ್ ಆಳು ಮುಳೆಲ್ಲ ಏನಿದೆಯಲ್ಲ, ಫುಡ್ ಎಕ್ಸ್ಪೆನ್ಸಸ್ಸು ಎಲ್ಲ ಕಟ್ ಮಾಡಿದ ತಕ್ಷಣ ಪೇಮೆಂಟಲ್ಲಿ ಕಟ್ಟಾಗಿ ಹೋಗ್ಬಿಡುತ್ತೆ. ಕೊಡೋದಿಲ್ಲ, ಇಷ್ಟೇನೆ ಪೇಮೆಂಟ್ ಅಂತ ಹೇಳಿದಾಗ ಏನಾಗುತ್ತೆ ನಿಮಗೆ? ಮನೆ ಒಳಗಡೆ ಕೂತ್ಕೊಂಡು ಅವ್ರು ಈ ಕಡೆ ಕದ್ಲಕ್ಕಾಗಲ್ಲ, ಅಷ್ಟು ಟೆನ್ಷನ್ ಇರುತ್ತೆ ಅವ್ರಿಗೆ. ಸೊ ಹೌಸ್ ಅರೆಸ್ಟ್ ಅನ್ನೋ ಥರ ಆಗೋಯ್ತದು. ಹಾಗಾಗಿ ಇವೆಲ್ಲ ಆಗಬಾರ್ದು. ಇಂಥ ಪರಿಸ್ಥಿತಿ ಇದ್ದಾಗ ನಿಮ್ಮ ಒಂದು ಆದಾಯನ ನೀವು ನೋಡ್ಕೊಳ್ರಿ. ಇದನ್ನ ಬಿಟ್ಟು ನಾನು ವ್ಯವಸಾಯ ಮಾಡೋದ್ರಲ್ಲೂ ನನಗೊಂದು ಚಾನ್ಸಸ್ ಇದೆ, ಆಗ್ಬೋದು ಅನ್ನೋಂಥ ಕಾನ್ಫಿಡೆನ್ಸ್ ಇದ್ದಲ್ಲಿ ಮಾತ್ರ ವ್ಯವಸಾಯಕ್ಕೆ ಬನ್ನಿರಿ ಅಷ್ಟೇ.
ಹೌದು, ನೀವು ಈಗ ಒಂದ್ ಕನ್ಸ್ ಕಟ್ತಾ ಇದ್ದೀರಾ, ಒಂದೊಂದೇ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾರೆ. ಹಳ್ಳಿ ಅಭಿವೃದ್ಧಿಯಲ್ಲಿ ನೀವು ತೊಡಗಿಸ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮನ್ನ ನೀವು. ಈಗ ಪಶು ಆಸ್ಪತ್ರೆ ಅಂತೆಲ್ಲ ಲೀಲಾವತಿ ಅಮ್ಮ ಅವ್ರ ಹೆಸರಲ್ಲಿ ತೆಗ್ದಿದ್ದೀರಾ. ಸೊ ಇದು ಕನ್ಸ್ ಹೆಂಗ್ ಸ್ಟಾರ್ಟ್ ಆಯ್ತು? ನಾನು ಹಳ್ಳಿ ಜೀವನನೇ
ಕನಸೇ ಸ್ಟಾರ್ಟ್ ಆಗಲಿಲ್ಲ ನಮಗೆ. ಇದು ನನ್ನ ತಾಯಿಯವರು ಈ ಕೋಳಿ ಇದೆಯಲ್ಲ, ನೀವು ನೋಡ್ರಿ ಆ ಕೋಳಿನ ನೀವು ತೋರಿಸ್ಬೇಕು. ಅದು ತನ್ನ ಮರಿಗಳಿಗೆ ಕೆದಕಿ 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 ಆಹಾರ ಎಲ್ಲಿದೆಯೋ ಕಾಲ್ನಲ್ಲಿ ಕೆದಕಿ ಕೆದಕಿ ತೋರಿಸ್ತಾ ಇರುತ್ತೆ. ಈ ಮರಿಗಳು ಅದನ್ನ ಹೋಗಿ ನೋಡ್ಕೊಂಡ್ಬಿಟ್ಟು ಅದನ್ನ ತಿಂತದೆ. ಆ ತಾಯಿ ತಿನ್ನಲ್ಲ ಆಹಾರನ. ಇಲ್ಲಿ ನೋಡ್ರಿ, ಇಲ್ಲಿ ಕುಕ್ ತೋರಿಸ್ತದೆ, ತಿನ್ಕೊಳ್ರಿ ಅಂತ ಹೇಳುತ್ತೆ. ಹಾಗೆ ನನ್ನ ತಾಯಿಯವ್ರು ಏನ್ ಮಾಡಿದ್ರು, ಈ ಆಹಾರ ಅಂತಕ್ಕಂಥದ್ದು ಹಣ, ಅದನ್ನ ಭೂಮಿ ತಾಯಿ ಕೊಂಡ್ರು ಅವರು ಆ ಕಾಲದಿಂದ. ಇವಾಗೆಲ್ಲ ಆಗತ್ತೆ, ಇವತ್ತಿಗೂ ಆಗತ್ತೆ. ಈ ನೆಲಮಂಗ್ಲ ಪಕ್ಕನೋ ಇನ್ನೊಂದ್ ಕಡೆನೋ BMRDA site ತಗೊಳ್ರಿ, ಒಂದಷ್ಟು ಸೈಟ್ ತೆಗೆದು ಬಿಟ್ಬಿಡ್ರಿ, ಚಿಕ್ಕ ಚಿಕ್ಕ ಸೈಟ್ ತೆಗೆದು ಬಿಟ್ಬಿಡ್ರಿ, ಫೆನ್ಸಿಂಗ್ ಹಾಕಿ ಬಿಟ್ಬಿಡ್ರಿ. 5 ವರ್ಷ ಒಂದು 5 ಸೈಟ್ ತೆಗೆದ್ರಾ, ಆಮೇಲೆ ನೀವು ಅದ್ರ ನೋಡ್ರಿ ಅದ್ರ ವ್ಯಾಲ್ಯೂ. ಒಂದು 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 2 ಸೈಟ್ ಮಾರಿ ಒಂದು ಅಂದವಾದ ಮನೆ ಕಟ್ಟಿಸ್ಕೊಳ್ಳಿ. 5ರಲ್ಲಿ 2 ಹೋಯ್ತು, ಅದೊಂದು 3 ಹೋಯ್ತು, ಇನ್ನು 2 ಸೈಟ್ ಇದೆಯಲ್ಲ, ಅದು ಮಾರಿದಾಗ ನಿಮ್ಗೇನು ಅನ್ನಿಸ್ತದೆ ಒಳ್ಳೆ ಕೆಲಸ ಮಾಡ್ಬೇಕು, ಅದು ಮಾಡ್ರಿ.
ತೃಪ್ತಿ ಆತ್ಮ
ಯಾಕಾಗಲ್ಲ? ಯಾಕಾಗಲ್ಲ? ಮಲ್ಟಿಪ್ಲೈ ಮಾಡಿ ಇಷ್ಟು ಜನ ಅದನ್ನ ತಿಳುವಳಿಕೆ ಮಾಡ್ಕೊಂಡು ಮಾಡಿಬಿಟ್ರೆ 2-3 ವರ್ಷದಲ್ಲಿ ಎಲ್ಲನೂ ಚೇಂಜ್ ಆಗುತ್ತೆ.
ಅರೆ ಹಿಂಜರಿತಾರೇನೋ ಅಂತ ಜನ,
ಇಂಜರಿ ಎಲ್ಲ ಯಾಕೆ? ಲೋನ್ ಇದೆ, ಹೋಮ್ ಲೋನ್ ಇದೆ, LIC house loan ಇದೆ.
ಅದನ್ನ ಕಟ್ಟಕ್ ನನಗೆ ಅದು ಬಂಡವಾಳ ಹಾಕಿದ ಬಂಡವಾಳ ಬರುತ್ತೋ ಇಲ್ಲೋ ಅಂತ ಭಯದಲ್ಲೇ ಇದ್ದಾರೆ.
ಇಲ್ಲ, ಬಂಡವಾಳ ಅಲ್ಲ, ಖಾಲಿ ಸೈಟ್ನ ತೆಗೆದ್ಬಿಡ್ರಿ, ಮನೆನೇ ಕಟ್ಬೇಡ್ರಿ ನೀವು. ನಾನು ಹೇಳ್ತೀನಿಲ್ಲ, 2-3 ಸೈಟ್ ತೆಗೆದ್ಬಿಡ್ರಿ, ಒಂದು 3 ವರ್ಷ ಬಿಟ್ಬಿಡ್ರಿ, ಆಮೇಲೆ ಅದನ್ನ ಸೇಲ್ ಮಾಡ್ಕೊಳ್ರಿ. ನೀವೇನು ಹಾಕಿದ್ರೆ ಅದಕ್ಕೆ ಹತ್ತರಷ್ಟು ಬರುತ್ತಲ್ಲ ಅಲ್ಲಿ, 1:10 ರೇಷಿಯೋನಲ್ಲಿ ಬರುತ್ತಲ್ಲ ದುಡ್ಡು.
ಹೌದು.
ಅದು BMRDA approved ಪಕ್ಕ ಇರುವಂಥದ್ದು ನೋಡ್ಕೊಂಡು ತಗೋಬೇಕದಷ್ಟೇ. ಇನ್ನೇನು
vinod raj ಅವರ ಆಸ್ತಿಯ ಮೌಲ್ಯ ಎಷ್ಟು
ಅದು ನಿಮಗೆ ಭಗವಾನ್ ಎಲ್ಲ
ತಿಳ್ಕೊಬೇಕು, ಕುತೂಹಲ ಇರುವಂತದ್ದು ಯಾಕಂದ್ರೆ ಇಷ್ಟೊಂದು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದೀರಲ್ಲ,
ಮೌಲ್ಯ ನನ್ನ ತಾಯಿಯವ್ರು ಹೇಳ್ತಾರಲ್ಲ, ನಾನು ಒಂದು ಕಾಸಿಗೆ ತಗೊಂಡಿರೋದು ಇವತ್ತು 100 ಕಾಸಾಗೋಯ್ತು ಅಷ್ಟೇ.
ಒಳ್ಳೆ ಹೆಜ್ಜೆಯಲ್ಲಿ ಹೋದ್ರೆ ಒಳ್ಳೆ ಹಾದಿಯಲ್ಲಿ ಹೋದ್ರೆ.
ಅವತ್ತು ಕಾಸು, ಇವತ್ತು ಕೆಲವು ರೂಪಾಯಿ ಅಂತಂದ್ರೆ ಕೆಲವು ಲಕ್ಷಗಳು, ಕೆಲವು ಕೋಟಿಗಳು. ಅದು ಅಮ್ಮವರ ಒಂದು ಆಶೀರ್ವಾದ ನಮಗೆ, ಭಗವಂತ ಕೊಟ್ಟಿರುವಂಥ ಭಗವಂತನ ಕೃಪೆ. ಆಮೇಲೆ ನನ್ನ ತಾಯಿ, ನಮ್ಮ ಆಡಿಟಿಂಗ್ ಟೀಮು, ಒಂದ್ಸರಿ ಆ ಟೀಮ್ ಜೊತೆಲಿ ನೀವು ಇಂಟರ್ವ್ಯೂ ಮಾಡಬೇಕು. ಯಾಕಂದರೆ ಇಡೀ ಜನತೆಗೆ ಸರಿಯಾದ ಮಾಹಿತಿ ಹೋಗಬೇಕು. ಇವತ್ತು 1 ಲಕ್ಷಕ್ಕೆ ಬಡ್ಡಿ ನಿಮಗೆ ಸಾಮಾನ್ಯ ಜನಕ್ಕೆ 500 550 ರೂಪಾಯಿ ಬ್ಯಾಂಕಲ್ಲಿ. ಹಾಗಾದರೆ 1 ಲಕ್ಷಕ್ಕೆ ನೀವು 1,000 ಹೇಗೆ ತಗೊಳಕ್ಕಾಗತ್ತೆ? ಕಷ್ಟ ಇದೆ. ಅದು ಬಿಟ್ಟರೆ ಮ್ಯೂಚುವಲ್ ಫಂಡು, ಇಲ್ಲಾಂದರೆ ಸ್ಟಾಕ್ ಮಾರ್ಕೆಟಲ್ಲಿ you should become an expert, ಇಲ್ಲಾಂದರೆ ಮ್ಯೂಚುವಲ್ ಫಂಡು. ಇಷ್ಟನ್ನು ಹಾಕೋಕ್ಕೆ ನಿಮ್ಗೆ ಎಕ್ಸ್ಟ್ರಾ ದುಡ್ಡಿದ್ರೆ ಮಾತ್ರ ನೀವು ಅದ್ರಲ್ಲಿ ಹಾಕೊಂಡು ಇದು ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಅಂತ ಹೇಳ್ತಾರೆ. ಅಷ್ಟು ಪವರ್ ಇರಬೇಕು. ಡಿಮ್ಯಾಟ್ ಅಕೌಂಟ್ ಏನು ಚಾರ್ಜ್ ಮಾಡ್ತಾನೆ, ಅವನ ಇಂಟ್ರೆಸ್ಟ್ ರೇಟ್ಸ್ ಏನಾಗುತ್ತೆ, ಮ್ಯೂಚುವಲ್ ಫಂಡ್ಸಿಗೆ ಡಿಮ್ಯಾಟ್ ಅಕೌಂಟ್ ಕೊಡ್ತಾನ, ಅಥವಾ ಮ್ಯೂಚುವಲ್ ಫಂಡ್ಸಿಗೆ ಲೋನ್ ಸಿಕ್ಬಿಟ್ಟು ಮ್ಯೂಚುವಲ್ ಫಂಡ್ ಮಾಡಿದ್ರೆ ಒಂದು ವರ್ಷದಲ್ಲಿ ನಾನು ನನ್ನ ಲೋನ್ ತೀರಿಸ್ತಾ ನನಗೆ ಇಷ್ಟು ದುಡ್ಡು ಬರುತ್ತಾ ವಾಪಸ್ಸು? ಬರೀರಿ, ಕೂತ್ಕೊಂಡು ಬರೀರಿ. ಚಿಕ್ಕ ಬುಕ್ ಇರತ್ತೆ ನನ್ನ ಕಾರಲ್ಲಿ. ನನ್ನ ತಾಯಿಯವರು ಹಳೆ ಶೆಟ್ರುಗಳು ಬುಕ್ ಇಟ್ಕೊಂಡ್ ಬರ್ತಾರೆ. ನಮ್ಮಮ್ಮ ಬುಕ್ಕಲ್ಲಿ ಬರೀ ಎಲ್ಲಾನು ಸೋಂಬೇರಿ ಲೆಕ್ಕಾಚಾರನ.
ಅಷ್ಟು ಪೇಷನ್ಸ್ ಈಗಿನ ಯುವಕರಲ್ಲಿ ಇರಲ್ಲ ಸರ್. ಅವ್ರನ್ನ ಈ ಹಳ್ಳಿ ಅಭಿವೃದ್ಧಿ ಮಾಡೋದು ಅಥವಾ ಹಳ್ಳಿ ವ್ಯವಸಾಯ ಮಾಡೋದಕ್ಕೆ ಅವ್ರನ್ನ ಆಕರ್ಷಿಸ್ಬೇಕು ಅಂದ್ರೆ ಅಥವಾ ಅವ್ರನ್ನ ಬರೋದಕ್ಕೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಅಂತ ಯೂತ್ಸ್ಗೆ?
ಏನೂ ಇಲ್ಲ, ನಾನು ಒಂದೇ ಒಂದು ಮಾತು ಹೇಳ್ತೇನೆ. ಫಸ್ಟ್ ನೀವು ಅಗ್ರಿಕಲ್ಚರ್ ಮಾಡೋದು ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ. ಪರ್ಸ್ನಲ್ ಆಗಿ ನೀವು ನಿಮಗೆ ನೀವು ಅಕೌಂಟೆಂಟ್ ಆಗಿ ನೀವು ಖರ್ಚು ಮಾಡೋ ದುಡ್ಡನ್ನ ಡೈಲಿ ದಯವಿಟ್ಟು ಬರ್ದಿಡಿ. ಇದೇನು ಕೂಲ್ ಡ್ರಿಂಕ್ಸ್ ಕುಡಿದ ಬರೀ, ಏನು ತಿಂತೀಯಾ, ಏನು ಉಗಿತೀಯಾ, ಏನು ಮಾಡ್ತೀಯಾ ನೀನು ಬರ್ದಿಡಪ್ಪ. ಬರ್ದಿಟ್ಬಿಟ್ಟು ರಾತ್ರಿ ಮಲ್ಕೊಳ್ಳೋವಾಗ ಇಷ್ಟು ದುಡ್ಡಿತ್ತು, ನಾನು ಇಷ್ಟು ಖರ್ಚು ಮಾಡ್ಬಿಟ್ನಲ್ಲ ಅಂತ 4 ದಿವಸದ ಲೆಕ್ಕ ನೋಡಿದಾಗ ನಿನ್ನ ಕೆನ್ನೆಗೆ ನೀನೇ ಹೊಡ್ಕೋತೀಯ, ಥೂ ನಾನು ಈ ಕೆಲಸ ಮಾಡಬಾರ್ದು, ಸುಮ್ಮನೆ ಇದ್ರೆ ಅಷ್ಟು ದುಡ್ಡು ನನಗೆ ಉಳಿಯೋದಲ್ಲ ಅಂತ ನಿನ್ಗೆ ಅರ್ಥ ಆಗುತ್ತೆ. ನೀ ಬರೀಲಿಲ್ಲ ಅಂದ್ರೆ ಏನು ಅರ್ಥ ಆಗುತ್ತೆ ನಿನಗೆ? ನೀನು ನೋಡ್ಕೊಂಡು ಹಿಂಗೆ ಹಿಂಗೆ ಅಂತ ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಡ್ತೀವಿ. ಏನಾಗತ್ತೆ ಗೊತ್ತಾ? ನಿಮ್ಮ ಮೊಬೈಲ್ ನಂಬರ್ ನಿಮ್ಗೆ ಗೊತ್ತು, ಇನ್ನಿಬ್ಬರ ನಂಬರ್ ಗೊತ್ತು, ಇನ್ನು ಉಳಿದಿದ್ದಕ್ಕೆಲ್ಲ ಇದು ಎತ್ತೆತ್ತು ನೋಡಬೇಕು. ಯಾಕೆ? ಮೆಮೊರಿ ಲಾಸ್, ರೈಟಿಂಗ್ ಹೊರಟೋಯ್ತು. ರೈಟ್ ಮಾಡಲಿಲ್ಲ ಅಂದರೆ you will become failure. ಬರೀರಿ ಬರೀರಿ ಬರೀರಿ. ಅದು ನಾನು ಬರೀರಿ ಅಂದರೆ ಬರೀದ್ರೆ ಉದ್ಧಾರ ಆಗ್ಬಿಡ್ತೀನಿ ಅಂತ ಫಸ್ಟ್ ಲೆಕ್ಕಾಚಾರ ಬರೀರಿ. ನೀವೇ ಈ ಪ್ರಪಂಚನ ಅಳಿದಿಟ್ಬಿಡ್ತೀರ. ಲೆಕ್ಕಾಚಾರ ಮ್ಯಾಥಮೆಟಿಕ್ಸಲ್ಲೇ ನಡೀತಾ ಇರೋದು. ಎವ್ರಿಥಿಂಗ್ ಇನ್ ಮ್ಯಾಥ್ಸ್, ಸ್ಟ್ಯಾಟಿಸ್ಟಿಕ್ಸ್. ಮಾಡಲಿಲ್ಲ ಅಂದರೆ ಆಗಲ್ಲ.
ಇವಾಗ ಪಶು ಆಸ್ಪತ್ರೆ ಆಯ್ತು, ನೆಕ್ಸ್ಟ್ ಏನು ಸರ್ ನಿಮ್ಮ ಹೆಜ್ಜೆ ಯಾವ ಕಡೆ?
ನಿಲ್ಲಮ್ಮ, ಇದೆಲ್ಲ ಮುಗಿಸ್ಬಿಟ್ಟು ಇದನ್ನು ಮೇಂಟೈನ್ ಮಾಡ್ತೀವಿ ನಾವು, ಮೇಂಟೈನ್ ಮಾಡ್ತೀವಿ, ಮೇಂಟೈನ್ ಮಾಡ್ಕೊಡು
ಅದು ಒಂದು ಐಡಿಯಾ ಇರುತ್ತಲ್ವ ಸರ್, ಇದಾಯ್ತು ನೆಕ್ಸ್ಟ್ ಇದು ಮಾಡೋಣ ಅಂತ ಏನಾದ್ರು ಒಂದು ಐಡಿಯಾ?
ನೋಡೋಣ. ನಿಮ್ಗೆ ಆ ಟೈಮ್ ಬಂದಾಗ ಹೇಳ್ತೀನಿ ನಾನು.
ಓಕೆ ಸರ್, ಇಷ್ಟೊತ್ತು ನಮ್ ಜೊತೆ ಮಾತಾಡ್ತಾ ಇದ್ರು vinod raj ಸರ್ ಅವರು. ಅವರು ಹಳ್ಳಿ ಒಂದು ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಅವ್ರ ಕನ್ಸು ಇನ್ನೂ ಮುಂದೆ ಸಾಗ್ತಾ ಇರ್ಲಿ ಅಂತ ಹೇಳ್ತಾ ಅವ್ರನ್ನೊಂದು ಇನ್ಸ್ಪೈರ್ ಆಗಿ ಪ್ರತಿಯೊಬ್ಬ ಯುವಕ ಅಥವಾ ಯುವತಿಯವರು ಹಳ್ಳಿ ಕಡೆ, ಹಳ್ಳಿ ಗ್ರಾಮೀಣ ಅಭಿವೃದ್ಧಿ ಮಾಡೋ ಕಡೆ ಗಮನ ಹರಿಸಿ ಅಂತ ಹೇಳ್ತಾ ಇದನ್ನ ಇಷ್ಟೊತ್ತವರೆಗೂ ನೋಡ್ತಾ ಇದ್ರಿ cinewood. ನಾನು ಸ್ವಾತಿ.